ಎಲ್ಲರಿಗೂ ನಮಸ್ಕಾರ, ನಾನು ಸುಮಾ. ಇವತ್ತಿನ ವಿಡಿಯೋದಲ್ಲಿ ಒಂದು ಗ್ರಾಮ್ ಗೋಲ್ಡ್ ಹಾಗೆ ಪಂಚಲೋಹದ ಆಭರಣಗಳನ್ನು ನೋಡ್ಕೊಂಬರೋಣ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡ್ತಾ ಇದ್ದೀರಾ ಅವರೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿದರೆ ನಾ ವಿಡಿಯೋ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಅರೆ, ಈ ಮುದ್ದಾಗಿರುವಂಥ ಶಾರ್ಟ್ ನೆಕ್ಲೆಸ್ ನೋಡಿ ಎಷ್ಟು ಚೆನ್ನಾಗಿದೆ ನೋಡ್ಬೋದು. ನಾನು ನಿಮಗೆ ನಿಧಾನವಾಗಿ ತೋರಿಸ್ತೀನಿ ನೋಡಿ. ಇಲ್ಲಿ ಪಿಂಕ್ ಕಲರ್ ಸ್ಟೋನು ಮತ್ತು ಗ್ರೀನ್ ಕಲರ್ ಸ್ಟೋನು, ಅದ್ರ ಮಧ್ಯದಲ್ಲಿ ಚಿಕ್ಕ ಚಿಕ್ಕದಾಗಿರುವಂಥ ಎರಡು ವೈಟ್ ಸ್ಟೋನ್ ಕೊಟ್ಟಿದ್ದಾರೆ. ತುಂಬ ಹೈಲೈಟಾಗಿ ಕಾಣಿಸ್ತಾ ಇದೆ. ಇನ್ನು ಪದಕ ನೋಡಿದರೆ ಕಳೆದೋಗ್ಬಿಡ್ತೀರಾ. ಪದಕದಲ್ಲಿ ಮಧ್ಯದಲ್ಲಿ ಲಕ್ಷ್ಮೀ ದೇವಿ ಡಿಸೈನ್ ಕೊಟ್ಟು ಆ ಕಡೆ ಈ ಕಡೆ ಪಿಕಾಕ್ ಡಿಸೈನ್ ಕೊಟ್ಟಿದ್ದಾರೆ. ಪಿಕಾಕ್ ಕಣ್ಣಿಗೆ ಒಂದು ಪಿಂಕ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ ಮತ್ತು ಈ ಕಡೆ ವೈಟ್ ಸ್ಟೋನ್ ಕೊಟ್ಟಿದ್ದಾರೆ. ಕೆಳಗಡೆ ದ್ರಾಕ್ಷಿ ಗೊಂಚಲ ಥರ ಪರ್ಲ್ ಕೊಟ್ಟಿದ್ದಾರೆ ನೋಡಿ. ಹಿಂದೆ ಅಡ್ಜಸ್ಟ್ ಮಾಡ್ಕೊಳ್ಳಿ ಎಕ್ಸ್ಟ್ರಾ ಚೈನ್ ಕೂಡ ಕೊಟ್ಟಿರ್ತಾರೆ. ನೀವು ಚೈನ್ ಬೇಡ ಅಂತಂದರೆ ದಾರ ಕೂಡ ಹಾಕಿಕೊಡ್ತೀವಿ. ಈ ನೆಕ್ಲೆಸ್ಗೆ ನಾವು ಟೂ ಇಯರ್ಸ್ ವ್ಯಾರಂಟಿ ಕೊಡ್ತೀವಿ. ದಿಟ್ಟು ಚಿನ್ನ ಥರನೇ ಇದೆ ನೋಡಿ. ಇಷ್ಟ ಆದರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ಜಸ್ಟ್ ವಾಟ್ಸಪ್ಪಲ್ಲಿ ಮಾತ್ರ ನೀವು ಕಾಂಟ್ಯಾಕ್ಟ್ ಮಾಡಿ. ನೆಕ್ಸ್ಟು ಡಿಸೈನ್ ಇದು ತ್ರೀ ಗ್ರಾಮ್ ಗೋಲ್ಡ್ ಹವಳದ ಸರ. ಅದಕ್ಕೆ ಮ್ಯಾಚಿಂಗಲ್ಲಿ ಮುದ್ದಾಗಿರುವಂಥ ಜುಮ್ಕವನ್ನು ಕೂಡ ಕೊಟ್ಟಿದ್ದೀವಿ ನೋಡಿ. ಪದಕ ನೋಡಿದರೆ ಕಳೆದೋಗ್ಬಿಡ್ತೀರ, ಎಷ್ಟೊಂದು ಮುದ್ದಾಗಿದೆ ನೋಡ್ಬೋದು. ಪದಕದಲ್ಲಿ ಲಕ್ಷ್ಮೀ ದೇವಿ ಡಿಸೈನ್ ಕೊಟ್ಟಿದ್ದಾರೆ. ಮೇಲೆ ಕಿರೀಟದಲ್ಲಿ ಪಿಂಕ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ, ಅದು ಅಂತೂ ಹೈಲೈಟ್ ಆಗಿ ಕಾಣಿಸ್ತಾ ಇದೆ. ಕೆಳಗಡೆ ಗೋಧಿ ಕಾಳಿನ ಹವಳ ಕೊಟ್ಟಿದ್ದಾರೆ ನೋಡಿ, ಅದು ಹೆಂಗೆ ಹೊಳಿತಾ ಇದೆ ನೋಡ್ಬೋದು. ಇನ್ನು ಮೇಲೆ ನೋಡೋದಾತಂದರೆ ಒಂದು ಗೋಲ್ಡ್ ಗುಂಡು ಕೊಟ್ಟು ಆ ನಂತರ ಸಿಲಿಂಡರ್ ಆಕಾರದಲ್ಲಿ ಮೂರು ಹವಳವನ್ನು ಕೊಟ್ಟಿದ್ದಾರೆ ನೋಡಿ. ಆನಂತರ ಮತ್ತೆ ಗೋಲ್ಡ್ ಗುಂಡುಗಳನ್ನು ಕೊಟ್ಟು ಒಂದೇ ಒಂದು ಕೊಟ್ಟು ಅವಲಕ್ಕಿ ಡಿಸೈನ್ ಕೊಟ್ಟಿದ್ದಾರೆ ನೋಡಿ. ಅದು ಅಂದರೂ ತುಂಬ ಚೆನ್ನಾಗಿ ಕೂಡ ಕಾಣಿಸ್ತಾ ಇದೆ. ಹಿಂದೆ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಎಕ್ಸ್ಟ್ರಾ ಚೈನ್ ಕೂಡ ಕೊಟ್ಟಿರುತ್ತೆ. ಅದು ತ್ರೀ ಗ್ರಾಮ್ ಗೋಲ್ಡ್ ಪಾಲಿಷಲ್ಲೇ ಇರುತ್ತೆ. ಇನ್ನು ಜುಮ್ಕದಲ್ಲಿ ನೋಡ್ಬೋದು, ಮೇಲೆ ಬೆಂಡೋಲಿಯಲ್ಲಿ ಒಂದು ಹವಳ ಕೊಟ್ಟಿದ್ದಾರೆ. ಕೆಳಗಡೆ ಜುಮ್ಕಕ್ಕೆ ನೋಡ್ಬೋದು ಗೋಲ್ಡ್ ಗುಂಡುಗಳನ್ನು ಫಿನಿಶಿಂಗ್ ಕೊಟ್ಟಿದ್ದಾರೆ. ಈ ಫುಲ್ ಸೆಟ್ಗೆ ನಾವು ಫೈವ್ ಇಯರ್ಸ್ ವ್ಯಾರಂಟಿ ಕೊಡ್ತೀವಿ. ಹಾಗೆ ಇದರ ಬೆಲೆ ತೌಸಂಡ್ ಟೂ ಫಿಫ್ಟಿ ರುಪೀಸ್ ಆಗುತ್ತೆ. ಡಿಸೈನ್ ಇದು ಎರಡೆಳೆ ಮುತ್ತಿನ ಹಾರ ನೋಡಿ. ಅದಕ್ಕೆ ಮುದ್ದಾಗಿರುವಂಥ ಟೂ ಗ್ರಾಮ್ ಗೋಲ್ಡ್ ಪದಕ ಕೂಡ ಕೊಟ್ಟಿದ್ದಾರೆ ನೋಡಿ. ನಾ ಇಷ್ಟು ದಿನ ಪದಕದಲ್ಲಿ ಗ್ರೀನ್ ಕಲರ್ ಸ್ಟೋನು ಮತ್ತು ಪಿಂಕ್ ಕಲರ್ ಸ್ಟೋನಲ್ಲಿ ತೋರಿಸ್ತಾ ಇದ್ದೆ. ಇವತ್ತು ವೈಟ್ ಕಲರ್ ಸ್ಟೋನಲ್ಲಿ ಬಂದಿದೆ ನೋಡಿ. ಅಲ್ಲಿ ಬಳಸಿರುವಂಥ ಮುತ್ತುಗಳೆಲ್ಲವೂ ಕೂಡ ಟ್ಯಾಗ್ ಮುತ್ತುಗಳಾಗಿರುತ್ತೆ. ಸಿಪ್ಪೆ ಸುಲಿಯೋದು ಕಪ್ಗೆಲ್ಲ ಆಗೋದಿಲ್ಲ ನೋಡಿ, ತುಂಬ ಚೆನ್ನಾಗಿದೆ. ಇನ್ನು ಪದಕಕ್ಕೆ ಕೆಳಗಡೆ ವೈಟ್ ಪರ್ಲ್ ಕೊಟ್ಟಿದ್ದಾರೆ ನೋಡಿ, ಅದು ಅಂತೂ ಹೈಲೈಟ್ ಆಗಿ ಕಾಣಿಸ್ತಾ ಇದೆ. ಆ ಮುದ್ದಾಗಿರುವಂಥ ಪದಕಕ್ಕೆ ಮುದ್ದಾಗಿರುವಂಥ ಕಿವಿ ಓಲೆಗಳನ್ನು ಕೂಡ ಮ್ಯಾಚ್ ಮಾಡಿದ್ದಾರೆ. ಕಿವಿ ಓಲೆಗೆ ಹಿಂದೆ ತಿರುಪ ಬರೋದಿಲ್ಲ ರೀ, ಪುಷಪ್ ಟೈಪಲ್ಲಿ ಬರುತ್ತೆ. ಇದ್ರ ಉದ್ದ ಮೂವತ್ತು ಇಂಚ್ವರೆಗೂ ಬರುತ್ತೆ. ಇದ್ರ ಬೆಲೆ ತೌಸಂಡ್ ಟೂ ಹಂಡ್ರೆಡ್ ರುಪೀಸ್ ಆಗುತ್ತೆ. ಟೂ ಇಯರ್ಸ್ ವ್ಯಾರಂಟಿ ಕೂಡ ಇರುತ್ತೆ.
ಪಾಲಿಶ್ ಹೋದರೆ ಮಾತ್ರ ವ್ಯಾರಂಟಿ ಇರುತ್ತೆ, ಕಟ್ಟೋದು ಆದರೆ ವ್ಯಾರಂಟಿ ಇರೋದಿಲ್ಲ ರೀ. ಪ್ಲೀಸ್ ಎಕ್ಸ್ಚೇಂಜ್ ಮಾತ್ರ ಕೇಳೋಕ್ಕೆ ಹೋಗಬೇಡಿ. ಫ್ರೀ ಶಿಪ್ಪಿಂಗ್ ಇರುತ್ತೆ, ಆದರೆ ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ರೀ. ಓನ್ಲಿ ಆನ್ಲೈನ್ ಪೇಮೆಂಟ್ ಮಾತ್ರ ಇರುತ್ತೆ. ಇಷ್ಟ ಆದರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ಜಸ್ಟ್ ವಾಟ್ಸಪ್ಪಲ್ಲಿ ಮಾತ್ರ ಕಾಂಟ್ಯಾಕ್ಟ್ ಮಾಡಿ. ನೆಕ್ಸ್ಟು ಡಿಸೈನ್ ಬಂದು ಇದು ತ್ರೀ ಗ್ರಾಮ್ ಗೋಲ್ಡ್ ಗುಂಡಿನ ಹಾರ. ಅದಕ್ಕೆ ಮುದ್ದಾಗಿರುವಂಥ ಬಳೆಗಳು ಮತ್ತು ಕಿವಿಯೋಲೆಗಳನ್ನು ಮ್ಯಾಚ್ ಮಾಡಿದ್ದಾರೆ. ಮೊದಲಿಗೆ ನಾನು ಗುಂಡಿನ ಹಾರ ತೋರಿಸ್ತೀನಿ ನೋಡಿ. ಪದಕದಲ್ಲಿ ಲಕ್ಷ್ಮೀ ದೇವಿ ಡಿಸೈನ್ ಕೊಟ್ಟಿದ್ದಾರೆ. ಲಕ್ಷ್ಮೀ ದೇವಿಯವರು ಎದ್ದು ಬರ್ತಾರೆ ಅನ್ನೋ ಥರ ಕಾಣಿಸ್ತಾ ಇದೆ. ನಂತರ ಅಲ್ಲಿ ಸ್ಟೋನ್ ಕೂಡ ಬಳಸಿದ್ದಾರೆ. ಮೇಲೆ ದಪ್ಪದಾಗಿ ಗುಂಡು ಮತ್ತು ಚಿಕ್ಕದಾಗಿರುವಂಥ ಗುಂಡನ್ನು ಕೊಟ್ಟಿದ್ದಾರೆ. ಹಿಂದೆ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ದಾರ ಹಾಕ್ಕೊಡಂದ್ರೂ ಹಾಕ್ಕೊಡ್ತೀವಿ, ಇಲ್ಲಂತಂದರೆ ಚೈನ್ ಕೂಡ ಹಾಕ್ಕೊಡ್ತೀವಿ. ಇನ್ನು ಬಳೆಗಳು ನೋಡೋದಾತಂದರೆ ಕೋರಲ್ ಬಳೆಗಳಾಗಿರುತ್ತೆ. ಇದರಲ್ಲಿ ಸೈಜು ಟೂ ಪಾಯಿಂಟ್ ಫೋರ್ ಇದೆ, ಟೂ ಪಾಯಿಂಟ್ ಸಿಕ್ಸ್ ಇದೆ, ಟೂ ಪಾಯಿಂಟ್ ಏಯ್ಟಲ್ಲೂ ಕೂಡ ಇದೆ, ಹಾಗೆ ಟೂ ಪಾಯಿಂಟ್ ಟೆನ್ನಲ್ಲೂ ಕೂಡ ಸಿಗುತ್ತೆ. ಇನ್ನು ಈ ಕಿವಿ ಓಲೆಗೆ ಹಿಂದೆ ತೀರ್ಪ ಕೂಡ ಕೊಟ್ಟಿರ್ತಾರೆ ನೋಡಿ. ಹಾಗಾಗಿ ಇದು ದಿಟ್ಟು ಚಿನ್ನ ಥರನೇ ಕಾಣಿಸುತ್ತೆ. ಇದು ಮೂರು ಸೆಟ್ ತೊಗೊಂಡ್ರೆ ನಿಮಗೆ ಇದರ ರೇಟು ತೌಸಂಡ್ ಟೂ ಫಿಫ್ಟಿ ಆಗುತ್ತೆ. ಬರೀ ಸಾವಿರದ ಇನ್ನೂರ ಐವತ್ತು ರೂಪಾಯಿಗೆ ಕೊಡ್ತಾ ಇದ್ದೀವಿ. ಇಷ್ಟ ಆಯ್ತಂದರೆ ಬೇಗನೆ ಆರ್ಡ್ರ್ ಮಾಡಿ, ಲಿಮಿಟೆಡ್ ಸ್ಟಾಕ್ ಇದೆ. ನೆಕ್ಸ್ಟು ಡಿಸೈನ್ ಇದು ಪಂಚಲೋಹದ ಎರಡೆಳೆ ಮಂಗಳಸೂತ್ರ. ಅದು ಕರಿಮಣಿ ಡಿಸೈನಲ್ಲಿ ಬಂದಿದೆ ನೋಡಿ. ಈ ಡಿಸೈನ್ನ ಮಹಾರಾಷ್ಟ್ರದ ಕಡೆ ಜಾಸ್ತಿ ಜನ ಹಾಕೋತಾರೆ. ತಾಳಿ ಮೇಲೆ ಫ್ಲವರ್ ಡಿಸೈನ್ ಕೊಟ್ಟು ಒಂದು ಮೆರೂನ್ ಕಲರ್ ಸ್ಟೋನ್ ಕೊಟ್ಟು ಕೆಳಗಡೆ ಕರಿಮಣಿ ಕೊಟ್ಟಿದ್ದಾರೆ ನೋಡಿ. ನಂತರ ಇಲ್ಲಿ ಮೇಲೆ ಏನು ಬಳಸಿದ್ದಾರೆ ನೋಡಿ, ಮೂರು ಕರಿಮಣಿ ಕೊಟ್ಟು ಒಂದು ಗೋಲ್ಡ್ ಗುಂಡು ಕೊಟ್ಟು ಮತ್ತೆ ಮೂರು ಕರಿಮಣಿ ಕೊಡ್ತಾ ಹೋಗಿದ್ದಾರೆ. ತುಂಬ ಚೆನ್ನಾಗಿದೆ. ಈ ನೆ ತಾಳಿ ಚೈನ್ಗೆ ನಾವು ಟೂ ಇಯರ್ಸ್ ವ್ಯಾರಂಟಿ ಕೂಡ ಕೊಡ್ತೀವಿ. ಸೋಪ್ ಪೌಡ್ರು ಮತ್ತು ಪರ್ಫ್ಯೂಮ್ ಹಾಕಲಿಲ್ಲ ಅಂತಂದರೆ ಎಷ್ಟು ದಿನ ಆದರೂ ಕೂಡ ಬಾಳಿಕೆ ಬರುತ್ತೆ. ಹಾಗೆ ಇಲ್ಲಿ ನೀವು ನಿಧಾನವಾಗಿ ನೋಡಿದರೆ ಮಧ್ಯದಲ್ಲಿ ಚೈನ್ ಡಿಸೈನ್ ಕೊಟ್ಟಿದ್ದಾರೆ. ಒಂದು ಆರು ಚೈನನ್ನು ಕೊಟ್ಟಿದ್ದಾರೆ ನೋಡಿ. ತುಂಬ ಯೂನಿಕ್ ಆಗಿದೆ ಡಿಸೈನ್ ಮಾತ್ರ. ಇದನ್ನು ನೀವು ಡೈಲಿ ಹಾಕ್ಕೋಬೋದು, ಆದರೆ ಬಿಸಿನೀರು, ಸೋಪ್ ಪೌಡ್ರು ಮತ್ತು ಪರ್ಫ್ಯೂಮಿಂದ ದೂರವಿಡಿ ಅಷ್ಟೇ. ಇದ್ರ ಬೆಲೆ ಸಿಕ್ಸ್ ಫಿಫ್ಟಿ ಆಗುತ್ತೆ. ಇಷ್ಟ ಆಯ್ತಂದರೆ ಬೇಗನೆ ಆರ್ಡ್ರ್ ಮಾಡಿ. ಇದ್ರದ್ದು ಇಪ್ಪತ್ನಾಲ್ಕು ಇಂಚ್ವರೆಗೂ ಬರುತ್ತೆ. ನೆಕ್ಸ್ಟು ಡಿಸೈನ್ ಇದು ಒಂದು ಗ್ರಾಮ್ ಗೋಲ್ಡ್ ಎರಡೆಳೆ ಮಂಗಳಸೂತ್ರ ನೋಡಿ. ಡಿಸೈನ್ ಅಂದರೆ ತುಂಬ ಮುದ್ದಾಗಿದೆ, ದಿಟ್ಟು ಚಿನ್ನದ ಥರನೇ ಇದೆ. ತಾಳಿ ನೋಡೋದಾತಂದರೆ ಪ್ಲೇನ್ ತಾಳಿ ಕೊಟ್ಟಿದ್ದಾರೆ, ಮಧ್ಯದಲ್ಲಿ ಕಾಯಿನ್ ಡಿಸೈನ್ ಕೊಟ್ಟಿದ್ದಾರೆ. ಇನ್ನು ಚೈನಲ್ಲಿ ಕರಿಮಣಿ ಮತ್ತು ಗೋಲ್ಡ್ ಗುಂಡುಗಳನ್ನು ಕೊಟ್ಟಿದ್ದಾರೆ ಮಧ್ಯದಲ್ಲಿ, ತುಂಬ ಚೆನ್ನಾಗಿದೆ. ಇನ್ನು ಫಿನಿಶಿಂಗ್ ನೋಡ್ಬೋದು. ಲಾಸ್ಟಲ್ಲಿ ವಂಕಿ ಏನು ಕೊಟ್ಟಿದ್ದಾರೆ ನೋಡಿ, ಅದು ದಿಟ್ಟು ಚಿನ್ನಕ್ಕೆ ಏನು ಕೊಡ್ತಾರೆ ಹಾಗೆ ಕೊಟ್ಟಿದ್ದಾರೆ ನೋಡಿ. ನಿಮಗೆ ಎರಡೇ ತಾಳಿ ಬೇಕಂದ್ರೂ ಕೂಡ ಹಾಕಿಕೊಡ್ತೀವಿ, ಹಾಗೆ ಇದೇ ಇರಲಿ ಅಂದರೂ ಕೂಡ ಇದನ್ನೇ ಕೊಡ್ತೀವಿ. ಇದಕ್ಕೆ ಒನ್ ಇಯರ್ ವ್ಯಾರಂಟಿ ಕೊಡ್ತೀವಿ. ಕಲರ್ಗೆ ಮಾತ್ರ ನಾವು ವ್ಯಾರಂಟಿ ಕೊಡ್ತೀವಿ, ಕಟ್ಟೋದು ಆದರೆ ವ್ಯಾರಂಟಿ ಇರೋದಿಲ್ಲ ನೋಡಿ. ನಾ ಹಿಂದೆ ವಿಡಿಯೋದಲ್ಲಿ ತೋರಿಸಿದ್ದೆ ನೋಡಿ, ಇದರಲ್ಲಿ ಕ್ರಿಸ್ಟಲ್ ಬೀಡ್ಸ್ ಇತ್ತು, ಇವಾಗ ಕರಿಮಣಿ ಹಾಕಿದ್ದೀವಿ. ಇದ್ರ ಬೆಲೆ ತೌಸಂಡ್ ಫಿಫ್ಟಿ ಆಗುತ್ತೆ, ಬರೀ ಸಾವಿರದ ಐವತ್ತು ರೂಪಾಯಿಗೆ ಕೊಡ್ತಾ ಇದ್ದೀವಿ. ನೆಕ್ಸ್ಟು ಡಿಸೈನ್ ಇದು ಒಂದು ಗ್ರಾಮ್ ಗೋಲ್ಡ್ ನವರತ್ನ ಚೈನು ಮತ್ತು ಅದಕ್ಕೆ ಮ್ಯಾಚಿಂಗ್ ಇಲ್ಲಿ ಬ್ರಾಸ್ಲೆಟ್ ಕೂಡ ಕೊಡ್ತಾ ಇದ್ದೀವಿ ನೋಡಿ. ಎಷ್ಟು ಮುದ್ದಾಗಿದೆ ನೋಡ್ಬೋದು, ದಿಟ್ಟು ಚಿನ್ನದ ಥರನೇ ಕಾಣಿಸ್ತಾ ಇದೆ. ಇದು ಬ್ರ್ಯಾಂಡ್ ಬಂದುಬಿಟ್ಟು ರಾಣಿ ಗೋಲ್ಡ್ ಬ್ರ್ಯಾಂಡ್ ಆಗಿರುತ್ತೆ, ವಾಟರ್ ಪ್ರೂಫ್ ಇರುತ್ತೆ.
ಇದಕ್ಕೆ ನಾವು ಟೂ ಇಯರ್ಸ್ ವ್ಯಾರಂಟಿ ಕೂಡ ಕೊಡ್ತೀವಿ ನೋಡಿ. ಎಷ್ಟು ಮುದ್ದಾಗಿದೆ ನೋಡ್ಬೋದು. ನಿಮಗೆ ಬರೀ ಚೈನ್ ಬೇಕಂತಂದರೆ ಐದುನೂರ ಐವತ್ತು ರೂಪಾಯಿ ಆಗುತ್ತೆ. ಬರೀ ಬ್ರಾಸ್ಲೆಟ್ ಬೇಕಂದರೆ ಮುನ್ನೂರ ಐವತ್ತು ರೂಪಾಯಿ ಆಗುತ್ತೆ. ಫುಲ್ ಎರಡು ತೊಗೋತೀನಂತಂದರೆ ಏಯ್ಟ್ ಫಿಫ್ಟಿಗೆ ಕೊಡ್ತಾ ಇದ್ದೀವಿ ನೋಡಿ. ಎಷ್ಟು ಚೆನ್ನಾಗಿದೆ, ಹೆಂಗೆ ಹೊಳಿತಾ ಇದೆ ಅಂತ ನೋಡ್ಬೋದು. ನನಗಂತೂ ಇದು ತುಂಬ ಇಷ್ಟ ಆಯಿತು. ಇದನ್ನು ಹಾಕ್ಕೊಂಡ್ರೆ ದೃಷ್ಟಿ ಬೀಳಲ್ಲ, ಹಾಗೆ ಇದು ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಇಷ್ಟ ಆದರೆ ತಗೊಳ್ಳಿ. ಇಲ್ಲಿ ಬ್ರಾಸ್ಲೆಟ್ಗೆ ಹುಕ್ಸ್ ಕೂಡ ಕೊಟ್ಟಿರ್ತಾರೆ ನೋಡಿ. ನೀವು ಸೈಜ್ನ ಅಡ್ಜಸ್ಟ್ ಮಾಡ್ಕೊಂಡ್ಬಿಟ್ಟು ಹಾಕ್ಕೋಬೋದು. ಕಾಲೇಜ್ ಹುಡುಗಿಯರಿಗಂತೂ ತುಂಬ ಮುದ್ದಾಗಿರುತ್ತೆ, ಯಾಕಂದರೆ ನೀಟಾಗಿ ರೆಡಿಯಾಗಿ ಹೋಗ್ತಾ ಇರ್ತಾರೆ, ಅವ್ರಿಗೆ ದೃಷ್ಟಿ ಬೇಗ ಆಗುತ್ತೆ. ಈ ಥರ ಹಾಕೋದ್ರಿಂದ ದೃಷ್ಟಿ ಕೂಡ ಅವಾಯ್ಡ್ ಆಗುತ್ತೆ. ನೆಕ್ಸ್ಟು ಡಿಸೈನು ಎರಡೆಳೆ ಮುತ್ತಿನ ಹಾರ. ತುಂಬ ಜನ ಕೇಳ್ತಾಯಿದ್ರಿ ನಮ್ಗೆ ಬರೀ ಮುತ್ತಿನ ಹಾರ ಡಿಸೈನ್ನ ತೋರಿಸಿ ಅಂತ ಹೇಳ್ಬಿಟ್ಟು. ಅದ್ರ ಜೊತೆ ಇವತ್ತು ಮುದ್ದಾಗಿರುವಂಥ ಕಿವಿ ಓಲೆಗಳನ್ನು ಕೂಡ ತೋರಿಸ್ತಾ ಇದ್ದೀವಿ ನೋಡಿ. ಈ ಮುತ್ತುಗಳೆಲ್ಲವೂ ಕೂಡ ಟ್ಯಾಗ್ ಮುತ್ತುಗಳಾಗಿರುತ್ತೆ. ಕ್ವಾಲಿಟಿ ಅಂತೂ ತುಂಬ ಚೆನ್ನಾಗಿರುತ್ತೆ, ಯಾಕಂದರೆ ತಗೊಂಡವ್ರಿಗೆ ಮಾತ್ರ ಗೊತ್ತಿರುತ್ತೆ ಇದು ಹೆಂಗಿದೆ ಅಂತ ಹೇಳ್ಬಿಟ್ಟು. ನಿಮಗೆ ಬೇರೆ ಥರ ಪದಕ ಹಾಕ್ಕೊಡಂದ್ರೂ ಕೂಡ ಹಾಕ್ಕೊಡ್ತೀವಿ, ಆದರೆ ಎಕ್ಸ್ಟ್ರಾ ಚಾರ್ಜ್ ಕೂಡ ಆಗುತ್ತೆ. ಅದಕ್ಕೆ ಏನು ಮ್ಯಾಚಿಂಗ್ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ ನೋಡಿ. ಅದು ದಿಟ್ಟು ಚಿನ್ನಕ್ಕೆ ಹೆಂಗೆ ಹಿಂದೆ ತೀರ್ಪ ಬರುತ್ತೆ ಹಾಗೆ ತೀರ್ಪವನ್ನು ಕೂಡ ಕೊಟ್ಟಿದ್ದಾರೆ. ತುಂಬ ಟ್ರೆಂಡಿಂಗಲ್ಲಿರುವಂಥ ಮುತ್ತಿನ ಹಾರ ಮತ್ತು ಕಿವಿ ಓಲೆಗಳಿವು. ಇದಕ್ಕೆ ನಾವು ಟೂ ಇಯರ್ಸ್ ವ್ಯಾರಂಟಿ ಕೊಡ್ತೀವಿ. ಹಾಗೆ ಇದ್ರ ಬೆಲೆ ತೌಸಂಡ್ ರುಪೀಸ್ ಆಗುತ್ತೆ. ಇಲ್ಲಿ ನಾವು ನಮ್ಮ ಮುತ್ತಿನ ಹಾರ ಮತ್ತು ಡೂಪ್ಲಿಕೇಟ್ ಮುತ್ತಿನ ಹಾರ ತೋರಿಸ್ತಾ ಇದ್ದೀವಿ ನೋಡಿ. ಕಲರಲ್ಲೇ ನಿಮಗೆ ಗೊತ್ತಾಗುತ್ತೆ ಇದು ಎಷ್ಟು ಡಲ್ ಇದೆ, ಇದು ಎಷ್ಟು ಶೈನ್ ಇದೆ ಅಂತ ಗೊತ್ತಾಗುತ್ತೆ ನೋಡಿ. ಆಲ್ರೆಡಿ ಅದು ಸಿಪ್ಪೆ ಸುಲಿತಾ ಇದೆ, ಇದರಲ್ಲೇ ನೀವು ನೋಡಿಬಿಟ್ಟು ತೊಗೋಬೋದು ಕ್ವಾಲಿಟಿ ಹೆಂಗಿದೆ ಅಂತ ಹೇಳಿಬಿಟ್ಟು. ನೆಕ್ಸ್ಟು ಡಿಸೈನ್ ಇವು ಒಂದು ಗ್ರಾಮ್ ಗೋಲ್ಡ್ ಜುಮ್ಕಾಗಳು ನೋಡಿ. ತುಂಬ ಜನ ಕಾಯ್ತಿದ್ದಂಥ ಜುಮ್ಕಾ ಇದ್ದು ನನಗಂತೂ ಇದು ತುಂಬ ಇಷ್ಟ. ಇದಕ್ಕೆ ಗೋಲ್ಡ್ಗೆ ಯಾವ ಥರ ಹಿಂದೆ ತಿರ್ಪ ಬರುತ್ತೆ ಅದೇ ಥರ ತಿರ್ಪವನ್ನು ಕೂಡ ಕೊಟ್ಟಿರ್ತಾರೆ. ಬೆಂಡೋಲಿ ಒಳಗಡೆ ಒಂದು ಪಿಂಕ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ, ಮಧ್ಯದಲ್ಲೂ ಪಿಂಕ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ ನೋಡಿ. ಇನ್ನು ಜುಮ್ಕಕ್ಕೆ ಕೆಳಗಡೆ ಪಿಂಕ್ ಕಲರ್ ಕ್ರಿಸ್ಟಲ್ ಬಿಡ್ಸು ಮತ್ತು ಅದ್ರ ಕೆಳಗಡೆ ಡಿಸೈನ್ ಆಗಿರುವಂಥ ಗೋಲ್ಡ್ ಗುಂಡುಗಳನ್ನು ಕೊಟ್ಟಿದ್ದಾರೆ. ಅದು ಅಂತೂ ಹೈಲೈಟ್ ಆಗಿ ಕಾಣಿಸ್ತಾ ಇದೆ. ಈ ಜುಮ್ಕಕ್ಕೆ ನಾವು ಒನ್ ಇಯರ್ ವ್ಯಾರಂಟಿ ಕೊಡ್ತೀವಿ. ಸೋಪ್ ಪೌಡ್ರು ಮತ್ತು ಪರ್ಫ್ಯೂಮ್ ಅದು ಹಾಕಲಿಲ್ಲ ಅಂತಂದರೆ ಎಷ್ಟು ದಿನ ಆದರೂ ಕೂಡ ಬಾಳಿಕೆ ಬರುತ್ತೆ. ತುಂಬ ಲಿಮಿಟೆಡ್ ಸ್ಟಾಕ್ ಇದೆ. ಹಾಗೆ ತುಂಬ ಜನ ಕೇಳ್ತಾ ಇದ್ರಿ. ಇವಾಗ ಮದುವೆಗಳ ಸೀಸನ್ ಬೇರೆ ಇದೆ ನೋಡಿ. ಚಿನ್ನ ತಗೊಳಕ್ಕಾಗದೇ ಇರೋರು ಈ ಥರ ತಗೊಂಡು ಹಾಕ್ಕೋಬೋದು, ತುಂಬ ಚೆನ್ನಾಗಿ ಕೂಡ ಇರುತ್ತೆ. ಇಷ್ಟ ಆಯ್ತಂದರೆ ಮೊದಲಿಗೆ ಸ್ಕ್ರೀನ್ಶಾಟ್ ಹೊಡೀರಿ, ನಂತರ ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ ನೋಡಿ, ಅದಕ್ಕೆ ಕಳಿಸ್ಬಿಟ್ಟು ಆರ್ಡ್ರ್ ಮಾಡಿ. ನೆಕ್ಸ್ಟು ಡಿಸೈನ್ ಇದು ಟೂ ಗ್ರಾಮ್ ಗೋಲ್ಡ್ ನೆಕ್ಲೆಸ್ಸು. ನಾ ಹಿಂದೆ ವಿಡಿಯೋದಲ್ಲಿ ತೋರಿಸಿದ್ದೆ ನೋಡಿ, ಆ ನೆಕ್ಲೆಸ್ಗೆ ಮೆರೂನ್ ಕಲರ್ ಸ್ಟೋನ್ ಕೊಟ್ಟಿದ್ದು, ಇವಾಗ ಗ್ರೀನ್ ಕಲರ್ ಸ್ಟೋನಲ್ಲಿ ಕೊಟ್ಟಿದ್ದಾರೆ ನೋಡಿ. ಇದ್ರ ಬಗ್ಗೆ ಏನು ನಾನು ಜಾಸ್ತಿ ಹೇಳಬೇಕಾಗಿಲ್ಲ, ಯಾಕಂದರೆ ತುಂಬ ಸರಿ ತೋರಿಸಿದ್ದೀನಿ. ಆದರೆ ಕಲರ್ ಮಾತ್ರ ಚೇಂಜ್ ಇರುತ್ತೆ ನೋಡಿ. ಎಷ್ಟು ಮುದ್ದಾಗಿದೆ ಅಲ್ವಾ ಡಿಸೈನ್ ಮಾತ್ರ.
ಇನ್ನು ಅದಕ್ಕೆ ಮ್ಯಾಚಿಂಗು ಕಿವಿ ಓಲೆಗಳನ್ನು ಕೂಡ ಕೊಟ್ಟಿರ್ತಾರೆ. ಕಿವಿ ಓಲೆಗೆ ಹಿಂದೆ ತಿರುಪ ಬರೋದಿಲ್ಲ ರೀ, ಪುಷಪ್ ಟೈಪಲ್ಲಿ ಬರುತ್ತೆ. ಎಷ್ಟು ಮುದ್ದಾಗಿದೆ ಅಲ್ವಾ? ಹಿಂದೆ ಅಡ್ಜಸ್ಟ್ ಮಾಡ್ಕೊಳ್ಳೋಕೆ ಎಕ್ಸ್ಟ್ರಾ ಚೈನ್ ಕೂಡ ಕೊಟ್ಟಿರ್ತಾರೆ. ನೀವು ಲೆಂತ್ ಅಡ್ಜಸ್ಟ್ ಮಾಡ್ಕೊಂಡ್ಬಿಟ್ಟು ಹಾಕ್ಕೋಬೋದು. ಇನ್ನು ಈ ಪಟ್ಟಿ ಚೈನ್ ಏನು ಬಳಸಿದ್ದಾರೆ ನೋಡಿ, ಇದೆಲ್ಲವೂ ಕೂಡ ಹೈ ಕ್ವಾಲಿಟಿ ಆಗಿರುತ್ತೆ. ನಾನಿಲ್ಲಿ ಮಡಿಚ್ಬಿಟ್ಟು ತೋರಿಸ್ತೀವಿ ನೋಡಿ, ಸ್ವಲ್ಪನೂ ಕೂಡ ಕಟ್ಟಾಗೋದಿಲ್ಲ, ಅಷ್ಟೊಂದು ಗಟ್ಟಿ ಇದೆ, ಅಷ್ಟೊಂದು ಸ್ಮೂತ್ ಆಗಿದೆ. ಇನ್ನೇನು ಹಾವು ಈ ಥರ ಬಳಕ್ತಾ ಇರುತ್ತೆ ನೋಡಿ, ಅದೇ ಥರ ಸ್ಪೆಂಡ್ ಆಗುತ್ತೆ ನೋಡಿ. ಎಷ್ಟು ಮುದ್ದಾಗಿದೆ ಅಲ್ವಾ ಫಿನಿಶಿಂಗು ಕೂಡ. ಇದಕ್ಕೆ ನಾವು ಟೂ ಇಯರ್ಸ್ ವ್ಯಾರಂಟಿ ಕೊಡ್ತೀವಿ. ಇದ್ರ ಬೆಲೆ ಏಯ್ಟ್ ಫಿಫ್ಟಿ ಆಗುತ್ತೆ, ಬರೀ ಎಂಟು ನೂರ ಐವತ್ತು ರೂಪಾಯಿಗೆ ಕೊಡ್ತಾ ಇದ್ದೀವಿ. ನೆಕ್ಸ್ಟು ಡಿಸೈನ್ ಇದು ಪಂಚಲೋಹದ ಮುಡಿ ಚೈನ್ ನೋಡಿ. ಆ ಮುಡಿ ಚೈನಲ್ಲಿ ಹವಳ ಮತ್ತು ಗೋಲ್ಡ್ ಗುಂಡುಗಳನ್ನು ಕೊಟ್ಟಿದ್ದಾರೆ. ಹೊಸ ಡಿಸೈನಲ್ಲಿ ಬಂದಿದೆ. ನಾನು ನಿಧಾನವಾಗಿ ನಿಮಗೆ ತೋರಿಸ್ತೀನಿ ನೋಡಿ, ಗೊತ್ತಾಗುತ್ತೆ. ಒಂದು ಕಾಲು ಇಂಚಿನಷ್ಟು ಮುಡಿ ಡಿಸೈನ್ ಕೊಟ್ಟಿದ್ದಾರೆ, ನಂತರ ಹವಳ ಕೊಟ್ಟಿದ್ದಾರೆ. ಹವಳಕ್ಕೆ ಕ್ಯಾಪ್ ಕೂಡ ಕೊಟ್ಟಿದ್ದಾರೆ ನೋಡಿ. ಎರಡು ಕಡೆ ಹವಳ ಕೊಟ್ಟು ಮಧ್ಯದಲ್ಲಿ ಒಂದು ಗೋಲ್ಡ್ ಗುಂಡು ಕೊಟ್ಟಿದ್ದಾರೆ ನೋಡಿ. ಅದಂತೂ ಹೈಲೈಟ್ ಆಗಿ ಕಾಣಿಸ್ತಾ ಇದೆ. ಮಧ್ಯದಲ್ಲಿ ಎಕ್ಸ್ ಆಕಾರದ ಉಕ್ಸ್ ಕೂಡ ಕೊಟ್ಟಿರ್ತಾರೆ. ನಿಮ್ಗೆ ಏನಾದರೂ ಇದಕ್ಕೆ ತಾಳಿ ಹಾಕ್ಕೊಡಂದ್ರೂ ಕೂಡ ಹಾಕ್ಕೊಡ್ತೀವಿ, ಹಾಗೆ ಪದಕವನ್ನು ಕೂಡ ಹಾಕ್ಕೊಡಂದ್ರೂ ಕೂಡ ಹಾಕ್ಕೊಡ್ತೀವಿ. ಆದರೆ ಎಕ್ಸ್ಟ್ರಾ ಚಾರ್ಜ್ ಕೂಡ ಆಗುತ್ತೆ. ಇದ್ರದ್ದು ಕರೆಕ್ಟಾಗಿ ಮೂವತ್ತು ಇಂಚ್ವರೆಗೂ ಬರುತ್ತೆ ನೋಡಿ, ಹೆಚ್ಚು ಕಡಿಮೆ ಇಲ್ಲ, ಬರೋಬ್ಬರಿ ಮೂವತ್ತು ಇಂಚಿದೆ. ಈ ಚೈನಕ್ಕೆ ನಾವು ಟೂ ಇಯರ್ಸ್ ವ್ಯಾರಂಟಿ ಕೊಡ್ತೀವಿ. ಸೋಪ್ ಪೌಡ್ರು ಮತ್ತು ಪರ್ಫ್ಯೂಮ್ ಅದು ಹಾಕಲಿಲ್ಲ ಅಂತಂದರೆ ಎಷ್ಟು ದಿನ ಆದರೂ ಕೂಡ ಬಾಳಿಕೆ ಬರುತ್ತೆ. ಕಲರಿಗೆ ಮಾತ್ರ ವ್ಯಾರಂಟಿ ಕೊಡ್ತೀವಿ, ಕಟ್ಟೋದು ಆದರೆ ನಾವು ವ್ಯಾರಂಟಿ ಕೊಡೋದಿಲ್ಲ ರೀ. ನೆಕ್ಸ್ಟು ಡಿಸೈನ್ ಇದು ತ್ರೀ ಗ್ರಾಮ್ ಗೋಲ್ಡ್ ನೆಕ್ಲೆಸ್ ನೋಡಿ. ಮಹಾರಾಷ್ಟ್ರದ ಡಿಸೈನ್ ಇದು, ತುಂಬ ಚೆನ್ನಾಗಿದೆ. ತುಂಬ ತಾಳ್ಮೆಯಿಂದ ಮಾಡಿರುವಂಥ ನೆಕ್ಲೆಸ್ ನೋಡಿ. ಅಲ್ಲಿ ಸ್ಟೋನ್ಗಳು ಹೆಂಗಿದೆ, ಹಾಗೆ ಕೆಳಗಡೆ ನೋಡ್ಬೋದು ಫಿನಿಶಿಂಗ್ ಹೆಂಗಿದೆ ಅಂತ ನಿಮಗೂ ಕೂಡ ಗೊತ್ತಾಗುತ್ತೆ. ತಾಳ್ಮೆ ಇದ್ದರೆ ಮಾತ್ರ ಈ ಥರ ನೆಕ್ಲೆಸ್ ಮಾಡೋಕ್ಕಾಗೋದು. ಎಷ್ಟು ಚೆನ್ನಾಗಿದೆ ಅಲ್ವಾ, ದಿಟ್ಟು ಚಿನ್ನದ ಥರನೇ ಕಾಣಿಸ್ತಾ ಇದೆ. ಈ ನೆಕ್ಲೆಸ್ಗೆ ನಾವು ಐದು ವರ್ಷ ವ್ಯಾರಂಟಿ ಕೊಡ್ತೀವಿ ನೋಡಿ. ತುಂಬ ಚೆನ್ನಾಗಿ ಕೂಡ ಬಾಳಿಕೆ ಬರುತ್ತೆ. ಹಾಗೆ ಇದಕ್ಕೆ ಹಿಂದೆ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ದಾರ ಕೂಡ ಕೊಟ್ಟಿರ್ತೀವಿ. ನೀವು ಲೆಂತ್ ಅಡ್ಜಸ್ಟ್ ಮಾಡ್ಕೊಂಡ್ಬಿಟ್ಟು ಹಾಕ್ಕೋಬೋದು. ಇದ್ರ ಬೆಲೆ ತೌಸಂಡ್ ತ್ರೀ ಹಂಡ್ರೆಡ್ ರುಪೀಸ್ ಆಗುತ್ತೆ. ಬರೀ ಸಾವಿರದ ಮುನ್ನೂರು ರೂಪಾಯಿಗೆ ಕೊಡ್ತಾ ಇದ್ದೀವಿ. ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ಜಸ್ಟ್ ವಾಟ್ಸಪ್ಪಲ್ಲಿ ಮಾತ್ರ ನೀವು ಕಾಂಟ್ಯಾಕ್ಟ್ ಮಾಡಿ. ಇವತ್ತು ನಾನು ತೋರಿಸಿರುವಂಥ ಒಂದು ಗ್ರಾಮ್ ಗೋಲ್ಡ್ ಹಾಗೆ ಪಂಚಲೋಹದ ಆಭರಣಗಳು ನಿಮಗೂ ಕೂಡ ಇಷ್ಟ ಆಗಿದ್ದಾವೆ ಅನ್ಕೋತೀನಿ. ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೂ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಾನು ಇದೇ ಥರ ನಿಮಗೆ ಇಷ್ಟವಾಗುವಂಥ ಸುಂದರವಾಗಿರುವಂಥ ಆಭರಣಗಳೊಂದಿಗೆ ಮತ್ತೆ ಸಿಗ್ತೀನಿ ರೀ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್, ನಮಸ್ಕಾರಗಳು ರೀ. ಯಾವಾಗಲೂ ನಗ್ತಾಯಿರಿ, ಇನ್ನೊಬ್ಬರನ್ನ ನಗಿಸ್ತಾ ಇರಿ. ಹಾಗೆ ನಿಮಗೆ ಯಾವ ಥರ ಆಭರಣಗಳು ಬೇಕಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಹೇಳಿದರೆ ನಾನು ಖಂಡಿತವಾಗ್ಲೂ ಅದೇ ಥರ ಆಭರಣಗಳನ್ನು ತೋರಿಸೋದಕ್ಕೆ ಟ್ರೈ ಮಾಡ್ತೀನಿ. Thank you for watching.